Everyone, welcome back. ನೀವು ನೋಡ್ತಾ ಇದ್ದಾರೆ Students Solution YouTube channel. Infosys ಕರ್ಮಕಾಂಡ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಇಡೀ ದೇಶಕ್ಕೆ ಒಂದು ಪಾಠ ಹೇಳ್ತಾರೆ, 70 ಗಂಟೆ ವರ್ಕ್ ಮಾಡಿ, 90 ಗಂಟೆ ವರ್ಕ್ ಮಾಡಿ ಅಂತ. ಅವರು ಮಾಡೋದು ಯಾವ ಸಂಗತಿ ನೋಡಿ, ಊರವರಿಗೆಲ್ಲ ಬುದ್ಧಿ ಹೇಳೋರು ಮೊದಲು ಅವ್ರದ್ದನ್ನ ಅವ್ರು ನೋಡ್ಕೋಬೇಕು ಅಂತ ಇಷ್ಟಪಡ್ತೀನಿ. ಬರೋಬ್ಬರಿ ನಿಮಗೆ ಗೊತ್ತಿರೋ ಹಾಗೆ 300ಕ್ಕೂ ಹೆಚ್ಚು ಎಂಪ್ಲಾಯ್ಗಳನ್ನ ಮೈಸೂರು ಕ್ಯಾಂಪಸ್ನಲ್ಲಿ ಒದ್ದು ಓಡಿಸಿದ್ದಾರೆ. ಏಕಾಏಕಿ ಕಿಂಚಿತ್ತು ಕಾಳಜಿ ತೋರಿಸ್ತಲೇ ಏಕಾಏಕಿ ಬೌನ್ಸರ್ನ ಕರೆಸಿ ಹೊಡೆದ್ಬಿಟ್ಟು ಓಡಿಸಿದ್ದಾರೆ. ಇದು ಸನ್ನಿವೇಶ ಬಳಕೆಗೆ ಬಂದಿದೆ. ಪಾಪ ಫ್ರೆಶರ್ಸ್ಗಳು 2 ವರ್ಷ ಕಾಯ್ದು ಲೇಟ್ ಆದ್ರೆ ಪರವಾಗಿಲ್ಲ ಅಂತ ನಾನು ಇನ್ಫೋಸಿಸ್ ಅಲ್ಲೇ ಜಾಬ್ ಮಾಡ್ಕೋಬೇಕಂತ ಬಂದು ಅಂತವ್ರು ಹತ್ಕೊಂಡು ಹೋಗಿದಾರಂತೆ. ಬೇಡ್ಕಂದ್ರು ಕೂಡ ಇಲ್ಲಿ ಇರಕ್ ಬಿಡಿ ನಾಳೆ ಹೋಗ್ತೀವಿ ಅಂತ ಹೇಳಿದ್ರು ಕೂಡ ಬೇಡ್ಕಂದ್ರು ಕೂಡ ಸಂಜೆ 6 ಗಂಟೆ ಜಾವದಲ್ಲಿ ಒದ್ದು ಓಡಿಸಿದ್ದಾರೆ. ಇಂಥ ಘಟನೆ ಕೂಡ ಬೆಳಕಿಗೆ ಬಂದಿದೆ. ದೊಡ್ಡದಾಗಿ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಹೇಳ್ತಾರೆ 70 ವರ್ಕ್ ಮಾಡಿ 90 ವರ್ಕ್ ಮಾಡಿ ಅಂತ. ಇಲ್ಲಿ ಇರೋರ್ನೇ ಕಿತ್ತಾಕ್ಬಿಟ್ಟು ಈ ರೀತಿ ದಂಧೆ ಮಾಡ್ತಾ ಇದ್ದಾರೆ ಅಂತ ಇಷ್ಟಪಡ್ತೀನಿ. ಇದು ರಿಯಾಲಿಟಿ ನಡೆದಿದೆ. ಇತ್ತೀಚೆಗೆ 300ಕ್ಕೂ ಹೆಚ್ಚು ಉದ್ಯೋಗಿಗಳನ್ನ ವಜಾ ಮಾಡಿದ್ರು. ವಿವಾದ ಕೂಡ ಆಗಿತ್ತು, ಕಾಂಟ್ರವರ್ಸಿ ಕೂಡ ಆಗಿತ್ತು. ಪದೇ ಪದೇ ನಾರಾಯಣ ಮೂರ್ತಿ ಅವರು ಕಾಂಟ್ರವರ್ಸಿ ಕೂಡ ಮಾಡ್ತಾ ಇದ್ದಾರೆ. ಈಗಿಂದ 70 ಅವರ್ ವರ್ಕು 90 ಅವರ್ ವರ್ಕು ಅಂತೇಳಿ ಕಾಂಟ್ರವರ್ಸಿ ಕೂಡ ಮಾಡ್ತಾ ಇದ್ರು. ನಂತರ ಇನ್ಫೋಸಿಸ್ ಅಲ್ಲಿ ಚಿರತೆ ಕೂಡ ಹೋಗಿತ್ತು. ಆಗ ಸಾಕಷ್ಟು ಜನ ಟ್ರೋಲ್ ಮಾಡ್ತಾ ಇದ್ರು. ಪದೇ ಪದೇ ಟ್ರೋಲ್ಗೆ ಒಳಗಾಗಿದ್ರು. ಪದೇ ಪದೇ ಇನ್ಫೋಸಿಸ್ ಒಂದಲ್ಲ ಒಂದು ರೀತಿಯಲ್ಲಿ ಮುನ್ನಡೆ ಆಗ್ತಾ ಇದೆ. ತನ್ನ ವ್ಯಾಲ್ಯೂನ, ತನ್ನ ವ್ಯಕ್ತಿತ್ವದ ವ್ಯಾಲ್ಯೂವನ್ನು ಕೂಡ ಕಳ್ಕೊಳ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಇತ್ತೀಚೆಗೆ ಗೊತ್ತಿರೋ ಹಾಗೆ 300ಕ್ಕೂ ಹೆಚ್ಚು ಹೊಸ ಉದ್ಯೋಗಿಗಳನ್ನ ವಜಾ ಮಾಡಿದ್ರು. ಏಕಾಏಕಿ ಹೇಳ್ದಲೆ ಕೇಳ್ದಲೆ ಒದ್ದು ಓಡಿಸಿದ್ರು, ಬೌನ್ಸರ್ನ ಕರೆಸಿ ಎದುರಿಸಿ ಓಡಿಸಿದ್ರು. ಅದು ಘಟನೆ ನಡೆದಿತ್ತು. ಈಗ ಈ ವಿಷಯದ ನಂತರ National Information Technology Employment Society ಅಂದ್ರೆ ಒಂದು ಸಂಸ್ಥೆ ಇದೆ, NITES ಅಂತ. ಅದನ್ನ ಗಂಭೀರವಾಗಿ ಪರಿಗಣನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಂಪ್ಲೇಂಟ್ ಕೂಡ ಮಾಡಿತ್ತು. ಕೇಂದ್ರ ಕಾರ್ಮಿಕ ಸಚಿವಾಲಯಕ್ಕೆ ಅಧಿಕೃತವಾಗಿ ದೂರು ಕೂಡ ಕೊಟ್ಟಿತ್ತು. ಇದು ಇನ್ಸ್ಟಿಟ್ಯೂಷನ್ ಬಂದ್ಬಿಟ್ಟು IT ಅವರೆಲ್ಲ ಸೇರ್ಕೊಂಡು ಮಾಡಿರೋದು NITES ಅಂತ. ಇಲ್ಲಿ ಏನಿನ್ನ ಯಾಕೆ ವಜಾಗೊಳಿಸಿದ್ರು ಅಂತ ಹೇಳೋದಾದ್ರೆ, ಆಫರ್ ಲೆಟರ್ ನೀಡಿ 2 ವರ್ಷ ಆದ್ರೂ ಕೂಡ ಹೊಸಬರನ್ನ ಕಂಪನಿಯಲ್ಲಿ ಕೂಡ ಸೇರ್ಕೊಂಡಿದ್ರು. ಆಫರ್ ಲೆಟರ್ ನೀಡಿದ ನಂತರ 2 ವರ್ಷ ಕಾಯ್ದಿದ್ರು, ಆಮೇಲೆ ಸೇರ್ಕೊಂಡಿದ್ರು. ಅಲ್ಲಿ ನೇಮಕಾತಿ ಆಗಿತ್ತು, ಅಂದ್ರೆ ಜಾಯ್ನಿಂಗ್ ಆಗಿತ್ತು. ತರಬೇತಿ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ರು. ಆದ್ರೆ ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಆಂತರಿಕ ಪರೀಕ್ಷೆಯಲ್ಲಿ ಒಂದು ನಾವು ಇಂಟರ್ನಲ್ ಅಸೆಸ್ಮೆಂಟ್ ಕೂಡ ಮಾಡ್ತೀವಿ, ಅದರಲ್ಲಿ 3 ಬಾರಿ ಯಾರು ಫೇಲ್ ಆಗ್ತಾರೆ ಅವ್ರನ್ನ ವಜಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ನಾವು 300ಕ್ಕೂ ಹೆಚ್ಚು ಅಭ್ಯರ್ಥಿಗಳನ್ನ, ಉದ್ಯೋಗಿಗಳನ್ನ ವಜಾ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ NITS ಹೇಳ್ತಾ ಇದೆ ಬರೋಬ್ಬರಿ 700ಕ್ಕೂ ಹೆಚ್ಚು ಉದ್ಯೋಗಿಗಳನ್ನ ವಜಾ ಮಾಡಿದ್ದಾರೆ ಅಂತ. ಹೌದು, ಹೆಚ್ಚು ಜನ ವಜಾ ಮಾಡಿದ್ದಾರೆ. ಅವರು ಮೇಲ್ನೋಟಕ್ಕೆ ಅಷ್ಟೇ 300 ಅಂತ ತೋರಿಸ್ಕೊತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಮೇನ್ ಬೇಜಾರಾಗೋದೇನಂದ್ರೆ, ಅವ್ರನ್ನ ಭದ್ರತಾ ಸಿಬ್ಬಂದಿಗಳ ಬೌನ್ಸರ್ಗಳನ್ನ ಕರೆಸಿ ಬಲವಂತವಾಗಿ ಒಡೆದಿ ಹೊರಗಡೆ ಹಾಕಿದ್ದಾರೆ. ಒಡೆದಿ ಅಂದ್ರೆ ಮೀನ್ಸ್ ಕೈಯನ್ನು ಮಾಡಿಲ್ಲ, ಬಲವಂತವಾಗಿ ಅವ್ರನ್ನ ನೂಕಿಸಿ ಎಲ್ಲ ಕರ್ಕೊಂಡು ಹೊರ ಹಾಕ್ಸಿದ್ದಾರೆ ಅಂತ ಆರೋಪ ಕೂಡ ಕೇಳಿಬಂದಿದೆ. ಮೇನ್ ಥಿಂಗ್ ಇನ್ನೊಂದು ಏನಂದ್ರೆ, ಅವ್ರನ್ನ ಬೇಕು ಬೇಕು ಅಂತ ಹೇಳಿ ಸೈನ್ ಮಾಡಿಸ್ಕೊಂಡಿದ್ದಾರೆ. ತನ್ನ ಒಂದು ಒಪ್ಪಿಗೆ ಒಪ್ಪಂದ ಪತ್ರ ಇರುತ್ತೆ ರೆಸಿಗ್ನೇಷನ್, ಅದನ್ನ ಬೇಕು ಬೇಕು ಅಂತ ಹೇಳಿ ಅವರು ಒತ್ತಡ ಹಾಕಿ ಮಾಡಿದ್ದಾರೆ ಅಂತ ಹೇಳಿ NITS ಮಾಹಿತಿ ಕೊಟ್ಟಿದೆ.
ಇದನ್ನ ಕೇಂದ್ರ ಸರ್ಕಾರಕ್ಕೆ, ಇದು ಸೆಂಟ್ರಲ್ ಅಂಡರ್ ಬರೋ ಕಾರಣ ಕೇಂದ್ರ ಸರ್ಕಾರಕ್ಕೆ ಇದನ್ನ ಮಾಹಿತಿ ಕೊಟ್ಟಿದೆ. ಇದನ್ನ ತೀವ್ರ ವಿರೋಧ ವ್ಯಕ್ತಪಡಿಸಿದೆ NITES ಸಂಸ್ಥೆ. ಈ ವಿಷಯವನ್ನು ಕೇಂದ್ರ ಕಾರ್ಮಿಕ ಸಚಿವಾಲಯಕ್ಕೆ ಗಮನಕ್ಕೆ ಕೂಡ ತಂದಿದೆ. ಈಗ ಇನ್ಫೋಸಿಸ್ ಕ್ರಮಕೊಂಡ ಕೈಗಾರಿಕಾ ಇದು ಉಲ್ಲಂಘನೆ ಆಗಿದೆ. ಇನ್ಫೋಸಿಸ್ ಅವರು ಏನೆಲ್ಲ ಮಾಡಿದರೆ ಇದು ಉಲ್ಲಂಘನೆ, ಕಾನೂನಿನ ಉಲ್ಲಂಘನೆ ಆಗಿದೆ. ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ 1947 ಮತ್ತು ಕಾರ್ಮಿಕ ಕಾನೂನುಗಳ ಉಲ್ಲಂಘನೆ ಆಗಿದೆ ಅಂತ ಹೇಳಿ NITES ಆರೋಪಗೊಂಡಿದೆ. ಇನ್ಫೋಸಿಸ್ ವಿರುದ್ಧ ತನಿಖೆ ಆಗಬೇಕು. ವಜಾಗೊಳಿಸಿದ್ದು ಎಲ್ಲ ಯಾರನ್ನ ಎಂಪ್ಲಾಯ್ಗಳನ್ನ ವಜಾಗೊಳಿಸಿದ್ರು ಅವ್ರನ್ನ ಮರು ನೇಮಕಾತಿ ಮಾಡಬೇಕು, ತಡೆ ಹಿಡಿಬೇಕು ವಜಾ ಮಾಡೋದನ್ನ ಅಂತ ಹೇಳಿ ಒತ್ತಾಯ ಕೂಡ ಮಾಡಿದೆ. ಈ ಪ್ರಕರಣವನ್ನು ಕೂಡ ಕೇಂದ್ರ ಕಾರ್ಮಿಕ ಸಚಿವಾಲಯ ಬಂದ್ಬಿಟ್ಟು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡಿದೆ. ಇದನ್ನ ತನಿಖೆ ಮಾಡಿಸ್ಬೇಕಂತ ಹೇಳಿ ಕಾರ್ಮಿಕ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟಿದೆ. ಸ್ಟೇಟ್ ಗೌರ್ಮೆಂಟ್ ಅವರು, ಕಾರ್ಮಿಕ ಇಲಾಖೆಯವರು ಇದನ್ನ ಮಾಡಬೇಕು. ಇದು ನಮಗೆ ಏನ್ ತೋರಿಸುತ್ತೆ ಅಂದ್ರೆ IT ಉದ್ಯೋಗಿಗಳಿಗೆ ಏನ್ ಭದ್ರತೆ ಇದೆ, ಕಂಪನಿಗಳ ನೀತಿ ಹೇಗೆ ರೀತಿ ಇದೆ, ಅವರು ಹೇಗೆ ನಮ್ಮನ್ನು ನಡೆಸ್ಕೊಳ್ತಾರೆ ಅಂತ ಗಮನಿಸಬೇಕಾಗುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಇತ್ತೀಚೆಗೆ ನಿಮಗೆ ಗೊತ್ತಿರೋ ಹಾಗೆ IT ಎಂಪ್ಲಾಯೀಸ್ಗಳು ಸಾಕಷ್ಟು ಕಷ್ಟಪಡ್ತಾ ಇದ್ದಾರೆ. ಅವರ ತನ್ನದೇ ಆದ ಬೌಂಡ್ರಿಗಳು ಕೂಡ ಇರ್ತವೆ. ಮೇನ್ ಥಿಂಗ್ ಜಾಬ್ ಸಿಗ್ತಾ ಇಲ್ಲ. Whole market, all over India ಅಲ್ಲದೆ ಆಲ್ ಓವರ್ ವರ್ಲ್ಡ್ ಮಾರ್ಕೆಟ್ ಕೂಡ ಡೌನ್ ಆಗಿದೆ. ಪ್ರಾಜೆಕ್ಟ್ಗಳು ಕೂಡ ಬರ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಇವರು ತಗೊಂಡಿರೋ ಫ್ರೆಶರ್ಸ್ನ 2 ವರ್ಷದ ಹಿಂದೆ ಅಂಥವ್ರನ್ನೇ ಕಿತ್ತಿ ಅದನ್ನ ಬೌನ್ಸರ್ಸ್ನ ಕರೆಸಿ ಒಡೆದು ಹೊರಗಡೆ ಹಾಕಿ ಸೈನ್ ಕೂಡ ಮಾಡಿಸ್ಕೊಂಡು ಈ ರೀತಿ ದೌರ್ಜನ್ಯ ಮಾಡಿದ್ದಾರೆ. ಇದನ್ನ ದೌರ್ಜನ್ಯ ಅಂತ ಇಷ್ಟಪಡ್ತೀನಿ. ಪಾಪ ಅವರು ಹೊತ್ಕೊಂಡು ಹೋಗಿದ್ದಾರಂತೆ. 300ಕ್ಕಿಂತ 300 ಎಂಪ್ಲಾಯಿಗಳು ಅಂತ ಹೇಳ್ತಾ ಇದ್ದಾರೆ. NITES ಅವರು ಬರೋಬ್ಬರಿ 700 ಜನ ಕೂಡ ಹಿಂಗೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ಸರಿ ಅಂತ ಕಮೆಂಟ್ ಮಾಡ್ಕೊಂಡು ತಿಳಿಸಿ. ಊರೊಳಗೆಲ್ಲ ಬುದ್ಧಿ ಹೇಳ್ತಾರೆ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು, 70 ಅವರ್ ಮಾಡಿ, 90 ಅವರ್ ಮಾಡಿ ಅಂತ ಹೇಳಿ. ಅವ್ರು ನೋಡಿದ್ರೆ ಭಾನುವಾರ ಮ್ಯಾಚ್ ನೋಡಕ್ ಹೋಗ್ತಾರೆ, ಹೊಸ ಹೊಸ ಮನೆ ತಗೊಂಡ್ಕೊಳ್ತಾರೆ, ಟೈಮ್ ವೇಸ್ಟ್ ಕೂಡ ಮಾಡ್ತಾರೆ. ಇಲ್ಲಿ ಅವ್ರ ಎಂಪ್ಲಾಯ್ಸ್ ಹೇಳ್ತಾರೆ 100 ಇಡೀ ದಿನ ವರ್ಕ್ ಮಾಡಿ, ಭಾನುವಾರ ವರ್ಕ್ ಮಾಡಿ ಅಂತ. ವಿಪರೀತ ಅಂದ್ರೆ 2013ರಲ್ಲಿ ಫ್ರೆಶರ್ಸ್ಗೆ ಎಷ್ಟಿತ್ತು, ಈಗ ಕೂಡ ಅಷ್ಟೇ ಸ್ಯಾಲರಿ ಇದೆ. ಬರೋಬ್ಬರಿ 4ರಿಂದ 5% ಇನ್ಕ್ರಿಮೆಂಟ್ ಅಷ್ಟೇ ಆಗಿದೆ. ಇವರು ಎಂಪ್ಲಾಯಿಗಳು, CEOಗಳು ಇವರೆಲ್ಲ ಇರ್ತಾರೆ, ಅವರೆಲ್ಲ ಬರೋಬ್ಬರಿ 100% ಕೋಟ್ಯಾಂತರ ರೂಪಾಯಿನ ಕೋಟಿ ಕೋಟಿ ಕೂಡ ಸಂಪಾದನೆ ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಆಗಿದ್ದಕ್ಕೂ ಈಗಿದ್ದಕ್ಕೂ ಬಹಳ ವ್ಯತ್ಯಾಸ ಇದೆ. ಫ್ರೆಶರ್ಸ್ಗಳಿಗೆ ಅಷ್ಟೇ ಸಂಬಳ ಇದೆ. IT ಎಂಪ್ಲಾಯ್ಸ್ಗಳು ಕೂಡ ತೀರಾ ಲೋ ಲೆವೆಲ್ ಸಂಬಳ ಇದೆ, ಬೇಸಿಕ್ ಸ್ಯಾಲರಿ ಕೂಡ ಕಡಿಮೆ ಇದೆ. ಇಂಥದ್ರಲ್ಲಿ ಇವರು 7 ಅವರ್ ಮಾಡಿ, 10 ಅವರ್ ಮಾಡಿ, ದಿನಕ್ಕೆ 15 ಅವರ್ ಮಾಡಿ, 16 ಅವರ್ ಮಾಡಿ, ವಾರಕ್ಕೆ 90 ಅವರ್ ಮಾಡಿ ಅಂತ ಹೇಳಿ ಈ ರೀತಿ ಹೇಳ್ತಾರೆ. ಊರವರಿಗೆಲ್ಲ ಬುದ್ಧಿ ಹೇಳ್ತಾರೆ. ಇವ್ರು ನೋಡಿದ್ರೆ ಈ ರೀತಿ ಏಕಾಏಕಿ ಹೇಳ್ದಲೆ ಕೇಳ್ದಲೆ ಈ ರೀತಿ ಮಾಡಿದ್ದಾರೆ. ಇದು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರೇ ಹೇಳಿ ಮಾಡಿಸಿದ್ದಾರೆ ಅಂತ ಏನು ಹೇಳ್ತಾ ಇಲ್ಲ, ಅವರ ಸಂಸ್ಥೆ ನಡೆದಿದೆ. ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಇದಕ್ಕೆ ಕಾರಣರಾಗ್ತಾರೆ. ಅವರು ಏನ್ ಕ್ರಮ ಕೈಗೊಳ್ತಾರೆ ನೋಡಿದ್ರೆ ಅಸಡ್ಡೆಯಿಂದ ಹೇಳ್ತಾ ಇದ್ದಾರೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ರೂಲ್ಸ್ ಪ್ರಕಾರ ಕೂಡ ಮಾಡಿದ್ವಿ, ಅಸೆಸ್ಮೆಂಟ್ ಕೂಡ ಮಾಡ್ತೀವಿ ಅಂತ ಒಟ್ಟಾರೆ ಕಾರ್ಮಿಕ ಇಲಾಖೆ ಅಷ್ಟೇ, ಕೇಂದ್ರ ಕಾರ್ಮಿಕ ಇಲಾಖೆಗೆ ಮಾಹಿತಿ ಕೊಟ್ಟಿದ್ದಾರೆ. ಅವರು ನೋಟಿಸ್ ಇಶ್ಯೂ ಕೂಡ ಮಾಡಿದ್ದಾರೆ, ಕ್ರಮ ಕೈಗೊಳ್ಬೇಕಂತ ಸೂಚನೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದವರು ತನಿಖೆ ಮಾಡಿ ಕ್ರಮ ಕೈಗೊಳ್ತಾರಾ ಅಥವಾ ಸುಮ್ಮನೆ ಆಗ್ತಾರ ಅಂತ ಅನ್ಕೊಳ್ಬಿಡ್ತೀನಿ. ಇದು ಎಲ್ಲ IT ಕಂಪನಿಗಳಿಗೆ ಪಾಠ ಆಗ್ಬೇಕು. ಇವರು ನಡೆದಿದ್ದಾರೆ ಅಂತ ಇಷ್ಟಪಡ್ತೀನಿ. ಊರವರಿಗೆಲ್ಲ ಬುದ್ಧಿ ಹೇಳ್ತಾರೆ. ಈ ರೀತಿ ಬೌನ್ಸರ್ಸ್ನ ಕರೆಸಿ ಒಡೆದು ಓಡಿಸ್ಬಿಟ್ಟು, ಸೈನ್ ಮಾಡಿಸ್ಕೊಬಿಟ್ಟು ಒಡೆದು ಓಡಿಸ್ಬಿಟ್ಟು ಮಾಡ್ತಾರೆ. ಪಾಪ ಅವ್ರನ್ನ ಒಂದು ಕಿಂಚಿತ್ ಕಾಳಜಿ ತೋರಿಸ್ತಾಳೆ. ರಾತ್ರಿ ಸಂಜೆ 6 ಗಂಟೆ ರಾತ್ರಿ ಆಗಿತ್ತಂತೆ, ಅಂತ ಟೈಮಲ್ಲಿ ಒಡೆದು ಓಡಿಸಿದಾರೆ. ಇದು ಎಷ್ಟು ಸರಿ? ಇದಕ್ಕೆ ಇಂಡೈರೆಕ್ಟ್ ಅವ್ರು ನೇರವಾಗಿ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಕಾರಣ ಆಗದಿದ್ರು ಕೂಡ ಇಂಡೈರೆಕ್ಟ್ ಆಗಿ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರೇ ಕಾರಣರಾಗ್ತಾರೆ ಅಂತ ಇಷ್ಟಪಡ್ತೀನಿ. ಇದು ಇವತ್ತಿನ video. Thank you for watching till end. ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ಕೊಂಡು ತಿಳಿಸಿ. ಇದರಲ್ಲಿ ಯಾರ್ದು ತಪ್ಪು, ಈ ಕ್ರಮ ಕೈಗೊಂಡಿರೋ ನಿಜನ ಸುಳ್ಳ, ಇದು ವ್ಯಾಪಕ ಚರ್ಚೆಗೀಡಾಗಿರೋ ವಿಷಯ ಆಗಿದೆ ಆಲ್ ಓವರ್ ಇಂಡಿಯಾದಲ್ಲಿ, ಆಲ್ ಓವರ್ ಕರ್ನಾಟಕದಲ್ಲಿ ಕೂಡ, ಇಂಡಿಯಾದಲ್ಲಿ ಕೂಡ. ಕಮೆಂಟ್ ಮಾಡ್ಕೊಂಡು ತಿಳಿಸಿ. ಇದು ಇವತ್ತಿನ video. Thank you for watching till end.